ನಮಸ್ಕಾರ ವೀಕ್ಷಕರೇ, News four Kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ಮೊದಲಿಂದ ಹೇಳ್ತಿದ್ದಾರೆ, ಕರ್ನಾಟಕದಲ್ಲಿ ನೋಡ್ತಾ ಇರಿ, ಕರ್ನಾಟಕದಲ್ಲಿ ಸಿಂಧೆ ಯಾರಾಗ್ತಾರೆ, ಅಜಿತ್ ಪವಾರ್ ಯಾರಾಗ್ತಾರೆ ಅಂತ ಕುಮಾರಸ್ವಾಮಿ ತುಂಬ ಸರಿ ಹೇಳಿದ್ದಾರೆ. ಇದನ್ನು ತುಂಬ ಸರಿ ಹೇಳಿದ್ದಾರೆ. ಒಂದು ಕಡೆ ಜೆ ಡಿ ಎಸ್ ಆಪರೇಷನ್ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ಸಲ್ಲೇ ಈಗ ಅಜಿತ್ ಪವಾರ್ ಆಗಲಿಕ್ಕೆ ಆ ನಾಯಕ ಹೊರಟ್ರ, ಕರ್ನಾಟಕದ ಸಿಂಧೆ ಆಗ್ತಾರ ಅವರು. ಕರ್ನಾಟಕದ ಕಾಂಗ್ರೆಸ್ಸನ್ನು ಎರಡು ಭಾಗ ಮಾಡಿ ಒಂದು ಭಾಗವನ್ನು ತಗೊಂಡೋಗಿ ಭಾರತೀಯ ಜನತಾ ಪಕ್ಷದ ಜೊತೆ ಸೇರಿ ಮುಖ್ಯಮಂತ್ರಿ ಆಗ್ತಾರ. ಅವರ ಮುಖ್ಯಮಂತ್ರಿ ಕನಸನ್ನ ಬಿ ಜೆ ಪಿಯ ಜೊತೆ ಸೇರಿ ನನ್ಸು ಮಾಡ್ಕೊಳ್ತಾರ. ಹಾಗಾದ್ರೆ ಅವ್ರು ಯಾರು, ಯಾಕೆ ಈಗ ಪಾರ್ಟಿಯನ್ನು ಬಿಟ್ಟು ಹೋಗ್ತಿದ್ದಾರೆ? ಮುಖ್ಯಮಂತ್ರಿ ಅಲ್ಲಿಗೆ ಹೋದ್ರೆ ಮುಖ್ಯಮಂತ್ರಿ ಆಗ್ಬೋದಾ? ಅದಕ್ಕೆ ಕುಮಾರಸ್ವಾಮಿ ಒಪ್ತಾರ? ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಇದು ಮೊದಲಲ್ಲ. ಕರ್ನಾಟಕದಲ್ಲಿ ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅವತ್ತಿಂದ ಕೂಡ ಕುಮಾರಸ್ವಾಮಿ ಇರ್ಬೋದು, ಬಿ ಜೆ ಪಿ ನಾಯಕರಿರ್ಬೋದು, ಅವರೆಲ್ಲ ಹೇಳ್ತಿರೋದಷ್ಟೇ, ನೋಡ್ತಾ ಇರಿ ಕಾಂಗ್ರೆಸ್ಸಲ್ಲಿ ಅಜಿತ್ ಪವಾರ್ ಯಾರಾಗ್ತಾರೆ, ಸಿಂಧೆ ಯಾರಾಗ್ತಾರೆ ಅಂತ ನೋಡ್ತಾ ಇರಿ. ಇನ್ನೊಂದು ಸ್ವಲ್ಪ ದಿವಸ ನೋಡಿ, ಸಂಕ್ರಾಂತಿಯನ್ನು ನೋಡಿ, ಯುಗಾದಿಯನ್ನು ನೋಡಿ, ದೀಪಾವಳಿಯನ್ನು ನೋಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ. ಕರ್ನಾಟಕ ಕಾಂಗ್ರೆಸ್ ಎರಡು ಭಾಗ ಆಗಿ ಒಂದು ಭಾಗ ಬಿ ಜೆ ಪಿ ಜೊತೆ ಸೇರಿ ಅಧಿಕಾರವನ್ನು ಮಾಡುತ್ತೆ ಅನ್ನೋ ಮಾತುಗಳನ್ನ ಬಿ ಜೆ ಪಿ ನಾಯಕರು ಮತ್ತು ಜೆ ಡಿ ಎಸ್ ನಾಯಕರು ಆಗಾಗ ಹೇಳ್ತಾನೆ ಇದ್ದಾರೆ. ಸೊ ಈಗ ಅದು ನನಸಾಗುವಂಥ ಸ್ಥಿತಿಗೆ ಬಂದಿದೆ ಅಂತ ಹೇಳಲಾಗ್ತದೆ. ಎಸ್ ವೀಕ್ಷಕರು, ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಇತ್ತೀಚೆಗೆ ಕಾಂಗ್ರೆಸ್ ಹೈಕಮಾಂಡ್ ಆದಂಥ ಮಲ್ಲಿಕಾರ್ಜುನ ಖರ್ಗೆ ಒಂದು ಮಾತನ್ನು ಹೇಳ್ತಾರೆ. ಅಮಿತ್ ಶಾ ತ್ರಿವೇಣಿ ಸಂಗಮದಲ್ಲಿ, ಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಹೋಗಿ ಪ್ರಯಾಗ್ರಾಜಲ್ಲಿ ಮುಳುಗಿದಂಥ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅಲ್ಲಿ ಹೋಗಿ ನದಿಯಲ್ಲಿ ಮುಳುಗಿದ್ರೆ ನಿಮ್ಮ ಪಾಪ ಪರಿಹಾರ ಆಗಲ್ಲ, ನೀವು ಅಲ್ಲಿ ಹೋಗಿ ನದಿಯಲ್ಲಿ ಮುಳುಗಿದ ತಕ್ಷಣ ಎಲ್ಲವೂ ಸರಿಯಾಗಲ್ಲ, ಅದ್ರ ಬದಲು ಬಂದಿಲ್ಲಿ ಕೆಲಸ ಮಾಡಿ, ಬಡವರು ಒಟ್ಟಿಗೆ ಇಲ್ದಲೆ ಸಾಯ್ತಿದ್ದಾರೆ, ತಿನ್ನಕ್ಕೆ ಅನ್ನ ಇಲ್ದಲೆ ಸಾಯ್ತಿದ್ದಾರೆ, ಅವ್ರ ಕೆಲಸವನ್ನ ಮಾಡಿ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಾರೆ. ಆದರೆ ಅವತ್ತು ಬಿ ಜೆ ಪಿ ಗೃಹ ಮಂತ್ರಿ ಬಗ್ಗೆ ಮಾತನಾಡಿದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತೇನು ಹೇಳ್ತಾರೆ, ಈ ರಾಜ್ಯದ ಅವರದೇ ಪಕ್ಷದ D C M D K Shivakumar ಅವರು ತಮ್ಮ ಪತ್ನಿ ಜೊತೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ದಿದ್ದಾರೆ. ಅವರಿಗೆ ಏನು ಹೇಳ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು? ಇದು ನಿಜವಾಗ್ಲೂ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಒಂದು ರೀತಿ ಅವಮಾನ ಮಾಡ್ದಂಗಲ್ವಾ? ಅವಮಾನವನ್ನ ಮಾಡಿ ಅವ್ರನ್ನ ಅಪಮಾನವನ್ನ ಮಾಡಿ ಹೀಯಾಳಿಸ್ದಂಗಲ್ವಾ ಡಿ ಕೆ ಶಿವಕುಮಾರ್ ಮಾಡಿದಂಥ ಕೆಲಸ? ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಬೇರೆ ಯಾವುದೇ ರಾಜಕಾರಣಕ್ಕಿಂತ ವಿಭಿನ್ನ. ಜೊತೆಗೆ ಇನ್ನೊಂದೇನೆಂದ್ರೆ, ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಒಂದು ಮಾತನ್ನು ಹೇಳಿದ್ರೆ ಶಿರ್ಸಾವಹಿಸಿ ಪಾಲಿಸ್ತಾ ಇದ್ರು. ಅಂತ ಡಿ ಕೆ ಶಿವಕುಮಾರ್ ಇದ್ದಿದ್ದಾಗೆ ಹೋಗಿ ಅಷ್ಟೆಲ್ಲ ಅದಷ್ಟು ವಿವಾದ ಆಗಿದೆ, ಅಷ್ಟು ಜನ ಬಿ ಜೆ ಪಿಯವರೆಲ್ಲ ಖರ್ಗೆ ವಿರುದ್ಧ ಮಾತನಾಡಿದ್ದಾರೆ, ಇಷ್ಟೆಲ್ಲ ಮಾತನಾಡಿ ಆದ ನಂತರ ಡಿ ಕೆ ಶಿವಕುಮಾರ್ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಮುಳುಗ್ತಾರೆ ಅಂತಂದ್ರೆ ಅದು ತಾನು ಮಾಡ್ತಾ ಇರ್ತಕ್ಕ ಹೈಕಮಾಂಡ್ಗೆ ನಾನು ಮಾಡ್ತಾ ಇರ್ತಕ್ಕಂಥ ಅಪಮಾನ ಅಂತ ಅನ್ನಿಸ್ಲಿಲ್ವಾ ಡಿ ಕೆ ಶಿವಕುಮಾರ್ ಅವ್ರಿಗೆ?
ಹಾಗಾದ್ರೆ ಯಾವ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಆ ಒಂದು ತ್ರಿವೇಣಿ ಸಂಗಮದಲ್ಲಿ ಮುಳುಗಿದ್ರು? ಅದು ತನ್ನ ಕುಟುಂಬ ಸಮೇತರಾಗಿ ಹೋಗಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನ ಮಾಡ್ತಾರೆ. ಕಾರಣ ಏನು? ಕಾರಣ ಏನಂದ್ರೆ ಡಿ ಕೆ ಶಿವಕುಮಾರ್ ಸಾಫ್ಟ್ ಹಿಂದುತ್ವವಾದಿ, ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಅವರು ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಇಲ್ಲಿದ್ದಾರೆ ಅನ್ನೋದನ್ನು ಹೊರತುಪಡಿಸಿದ್ರೆ ಅವನೊಬ್ಬ ಸಾಫ್ಟ್ ಹಿಂದುತ್ವವಾದಿ. ಹಿಂದುತ್ವವನ್ನ ಕ ಬೆನ್ನಲ್ಲಿ ಇಟ್ಕೊಂಡು ಮುಂದ್ಗಡೆ ಫೇಸಲ್ಲಿ ಮಾತ್ರ ಅವರು ಜಾತ್ಯತೀತ ಜಾತ್ಯತೀತ ಮುಖವಾಡ ಹಾಕೊಂಡು ಕಾಂಗ್ರೆಸ್ ಒಳಗಡೆ ಬದುಕು ಬದುಕ್ತಾ ಇರ್ತಕ್ಕಂಥ ಒಬ್ಬ ರಾಜಕಾರಣಿ ಅಂದ್ರೆ ಅದು ಡಿ ಕೆ ಶಿವಕುಮಾರ್. ಸೊ ಈಗ ಆ ಮುಖವಾಡವನ್ನ ಕಳಚುವಂತ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಇಲ್ಲ, ಇಷ್ಟು ದಿವಸ ನಾನು ಜಾತ್ಯತೀತ ಮುಖವಾಡವನ್ನ ಹಾಕೊಂಡಿದ್ದೆ ಅನ್ನೋ ಒಂದು ಮುಖವಾಡವನ್ನ ಕಳಚಿ ಭಾರತೀಯ ಜನತಾ ಪಕ್ಷದ ಜೊತೆ ಹೋಗ್ಲಿಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಬಹುತೇಕ ಡಿ ಕೆ ಶಿವಕುಮಾರ್ ಅವರು ಆಪರೇಷನ್ ಕಮಲಕ್ಕೆ ಒಳಗಾಗ್ತಾರೆ ಒಳಗಾಗ್ತಾರೆ ಅಂತ ಹೇಳಲಾಗ್ತದೆ. ಯಾವಾಗ ದೆಹಲಿ ಚುನಾವಣೆಯ ರಿಸಲ್ಟ್ ಬಂತೋ ಆ ರಿಸಲ್ಟ್ ಬಂದಾಗಲೇ ಡಿ ಕೆ ಶಿವಕುಮಾರ್ ಗೊತ್ತಾಯ್ತು ಯಾವುದೇ ಕಾರಣಕ್ಕೂ ನನ್ನನ್ನು ಮುಖ್ಯಮಂತ್ರಿ ಮಾಡಲ್ಲ. ಕಾರಣ ಏನಂದ್ರೆ ಹೈಕಮಾಂಡ್ ಕೂಡ ಈಗ ಕರ್ನಾಟಕದ ಇಷ್ಟು ದಿವಸ ಏನು ಅಧಿಕಾರ ಹಂಚಿಕೆ ಇತ್ತು, ಅದು ಅತಿಕ ಅಧಿಕಾರ ಮಾತನಾಡ್ತಿದ್ರು, ಅದನ್ನು ಮುಂದುವರ್ಸಲಿಕ್ಕೆ ಈಗ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ ಈಗ ಕರ್ನಾಟಕದಲ್ಲಿ ಒಂದು ವೇಳೆ ಸಿದ್ದರಾಮಯ್ಯನನ್ನ ಭಾರ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಿದ್ರೆ ಅಹಿಂದ ಮತದಾರರು ಡಿ ಕಾಂಗ್ರೆಸ್ ಇಂದ ದೂರ ಆಗ್ತಾರೆ. ಸೊ ಆ ಆ ಒಂದು ಕಾರಣಕ್ಕೋಸ್ಕರ ಈಗ ಸಿದ್ದರಾಮಯ್ಯನವ್ರನ್ನ ಅಧಿಕಾರದಿಂದ ಕೆಳಗಿಳಿಸ್ಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ರೆಡಿ ಇಲ್ಲ. ಸೊ ಯಾವಾಗ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಆಯ್ಕೆ ಆದ್ರು ಡಿ ಕೆ ಶಿವಕುಮಾರ್, ಅವತ್ತಿಂದಲೇ ಮುಖ್ಯಮಂತ್ರಿ ಕನಸನ್ನ ಕಾಣಲಿಕ್ಕೆ ಆರಂಭಿಸಿದ್ರು. ಹಾಗಾಗಿ ತನ್ನಲ್ಲಿದ್ದಂಥ ಹಣವನ್ನ ಖರ್ಚು ಮಾಡಿ ಪಕ್ಷವನ್ನ ಕಟ್ಟುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಇದು ಸತ್ಯ ಕೂಡ, ಇದೇನು ಸುಳ್ಳಲ್ಲ. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಅವರು ತನು ಮನ ಮನ ಧನ ಎಲ್ಲವನ್ನು ಖರ್ಚು ಮಾಡಿ ಪಕ್ಷವನ್ನ ಕಟ್ಟಿದ್ರು. ಕಷ್ಟದಲ್ಲಿ ಪಕ್ಷ ಕಷ್ಟದಲ್ಲಿದ್ದಂತಹ ಸಂದರ್ಭದಲ್ಲಿ ಕೈ ಹಿಡಿಯುವಂತ ಕೆಲಸ ಮಾಡಿದ್ದಾರೆ. ಒಂದು ರೀತಿ ಕಾಂಗ್ರೆಸ್ಗೆ ಟ್ರಬಲ್ ಶೂಟರ್ ಆಗಿ ನಿಂತಿದ್ದಾರೆ. ಇಷ್ಟೆಲ್ಲ ಮಾಡಿದಂಥ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಹುದ್ದೆ ಕಾಲಿಡಬೇಕು ಅಂದಾಗ ಅಲ್ಲಿಗೆ ಅಡ್ಡ ಬಂದವರು ಸಿದ್ದರಾಮಯ್ಯ. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಆ ಹುದ್ದೆ ಅಲ್ಲಿಂದ ದೂರ ಆಯ್ತಾ ಬಂತು. ಜೊತೆಗೆ ಏನಾದರೂ ಮಾಡಿ ಎರಡೂವರೆ ವರ್ಷದ ನಂತರ ನನಗೆ ಅಧಿಕಾರ ಸಿಕ್ಕಿ ಬಿಡುತ್ತೆ ಅನ್ನೋ ಒಂದು ಮಾ ಇದರಲ್ಲಿದ್ದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ದೆಹಲಿ ಫಲಿತಾಂಶ ಒಂದು ರೀತಿಯಲ್ಲಿ ಏನು ಮುಖ್ಯಮಂತ್ರಿ ಕುರ್ಚಿಗೆ ಬಂಡೆಯೇ ಅಡ್ಡ ಬಂದಂಗಾಗಿದೆ. ಸೊ ಈಗ ಸಿದ್ದರಾಮಯ್ಯ ನಿಲ್ಲಿಸ್ಲಿಕ್ಕೆ ಹೈಕಮಾಂಡ್ ರೆಡಿ ಇಲ್ಲ, ಮುಖ್ಯಮಂತ್ರಿ ಕನಸನ್ನ ಕೈ ಬಿಡ್ಲಿಕ್ಕೆ ಡಿ ಕೆ ಶಿವಕುಮಾರ್ ರೆಡಿ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಿಡಪ್ಪ, ಇಪ್ಪತ್ತೆಂಟು ಅಥವಾ ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲಿ ನಾನು ಮುಖ್ಯಮಂತ್ರಿ ಆಗಿಬಿಡೋಣ ಐದು ವರ್ಷ ಅಂತ ಹೇಳ್ಕೊಳ್ಳೋಣ ಅಂದ್ರೆ ಅದೂ ಕೂಡ ಅಷ್ಟು ಸುಲಭ ಇಲ್ಲ. ಕಾರಣ ಏನಂದ್ರೆ ಕಾರಣ ಏನಂದ್ರೆ ಕರ್ನಾಟಕದಲ್ಲಿ ಈಗ ಅಜಿತ್ ಪವಾರ್ ಆಗಿ ಬದಲಾಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅಂತ ಹೇಳಲಾಗ್ತಾ ಇದೆ. ಎರಡೂವರೆ ವರ್ಷ ಮುಗಿದ ನಂತರ ಸಿದ್ದರಾಮಯ್ಯ ರಾಜೀನಾಮೆಯನ್ನ ಕೊಡಬೇಕು. ಒಂದು ವೇಳೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡ್ಲಿಲ್ಲ ಅಂದ್ರೆ ಡಿ ಕೆ ಶಿವಕುಮಾರ್ ಬಂಡಾಯ ಎಳೆದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ನೂರಕ್ಕೆ ನೂರು ಬಂಡಾಯ ಹೇಳ್ತಾರೆ ಅನ್ನಲಾಗ್ತಾ ಇದೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಪರ ವಾಲಿದ್ದಾರೆ. ಬಿಜೆಪಿ ಹೈಕಮಾಂಡ್ ಜೊತೆ ವಿಜಯೇಂದ್ರ ಮುಖಾಂತರ ಮಾತುಕತೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. So B J P high command D K Shivakumar ಅವರ ಎಲ್ಲ ಷರತ್ತುಗಳಿಗೆ ಒಪ್ಪಿ ಡಿ ಕೆ ಶಿವಕುಮಾರ್ ಬರೋದಾದ್ರೆ ಇನ್ನ ಉಳಿದಂತ ಅಷ್ಟು ಅವಧಿಗೂ ಡಿ ಕೆ ಶಿವಕುಮಾರ್ ಅವರೇ ನಮ್ಮಲ್ಲಿ ಮುಖ್ಯಮಂತ್ರಿ. ನಲವತ್ತು ಜನ ಶಾಸಕರನ್ನ ಕರ್ಕ ಬರೋದಾದ್ರೆ ಸೊ ಅವರೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತದೆ. ಜೊತೆಗೆ ಡಿ ಕೆ ಶಿವಕುಮಾರ್ ಮೇಲೆ ಏನೆಲ್ಲ ಪ್ರಕರಣಗಳಿದ್ವು ಅಥವಾ ಮುಂದೆ ಯಾವ್ಯಾವ ಪ್ರಕರಣಗಳಿದಾವೆ ಎಲ್ಲವೂ ಕ್ಲೀನ್ ಚೀಟ್ ಕೊಡುವಂತ ಭರವಸೆಯನ್ನು ವಿಜಯೇಂದ್ರ ಕೊಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಹೋದ್ರೆ ಈಗ ಅವರು ಏನು ಬಿಜೆಪಿ ಪಕ್ಷಕ್ಕೆ ಸೇರೋದಾದ್ರೆ ಹೋದಂಥವರೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಈ ಅವಧಿಗೆ ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಅವರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತಕ್ಕಂಥ ಯೋಜನೆಯನ್ನ ಬಿಜೆಪಿ ಆಯ್ಕೊಂಡಿದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಎಲ್ಲವೂ ಅಂದ್ಕೊಂಡಂಗಾದ್ರೆ ಡಿ ಕೆ ಶಿವಕುಮಾರ್ ಭಾರತೀಯ ಜನತಾ ಪಕ್ಷಕ್ಕೆ ಹೋಗಿ ಅಧಿಕಾರವನ್ನು ಹಿಡಿಯೋದ್ರಲ್ಲಿ ಎರಡು ಮಾತಿಲ್ಲ. ಜೊತೆಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಅದೇನು ಕಷ್ಟದ ವಿಚಾರ ಅಲ್ಲ. ಕಾರಣ ಏನಂದ್ರೆ ಡಿ ಕೆ ಶಿವಕುಮಾರ್ ಒಂದು ರೀತಿ ಸಾಫ್ಟ್ ಹಿಂದುತ್ವವಾದಿ. ಬಿಜೆಪಿ ಸಿದ್ಧಾಂತ, ಡಿ ಕೆ ಶಿವಕುಮಾರ್ ಸಿದ್ಧಾಂತ ಇವೆರಡೂ ಕೂಡ ಒಂದು ಹೊಂದಾಣಿಕೆ ಆಗ್ತವೆ. ಸೊ ಹಾಗಾಗಿ ಇವರು ಹೋದ್ರೆ ಒಂದ್ ವೇಳೆ ಅಲ್ಲಿ ಒಂದ್ ಕೇಳದೆ ಏನು ಅಷ್ಟು ಕಷ್ಟ ಆಗಲ್ಲ. ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಹೋದ್ರೆ ಹೊಂದಾಣಿಕೆ ಅಷ್ಟು ಕಷ್ಟ ಆಗಲ್ಲ. ಈ ಕಾರಣದಿಂದನೇ ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಬಣ ಮತ್ತೊಂದ್ ಕಡೆ ಬಂಡಾಯ ಹೇಳ್ತಾ ಇದೆ. ಒಂದ್ ವೇಳೆ ಏನಾದ್ರೂ ಡಿ ಕೆ ಶಿವಕುಮಾರ್ ಈ ಕಡೆ ಎಂಟರ್ ಆದ್ರೆ ಆ ಕಡೆ ಬಸವನಗೌಡ ಪಾಟೀಲ್ ಯತ್ನಾಳ್ ಬಣ ಎಕ್ಸಿಸ್ಟ್ ಆಗುತ್ತೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಒಟ್ಟಾರೆಯಾಗಿ ಭಾರತೀಯ ಜನತಾ ಪಕ್ಷ ಅಧಿಕಾರವನ್ನು ನೀಡಲಿಕ್ಕೆ ಯಾವ ದಾರಿಯನ್ನು ಬೇಕಾದ್ರೂ ಹುಡುಕ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ. ಅಂತ ಮೋದಿ ಅಂಡ್ ಶಾ ಟೀಮ್ ಇದೆಯಲ್ಲ, ಯಾವ ಕೆಲಸಕ್ಕೆ ಬೇಕಾದ್ರೂ ಕೈ ಹಾಕ್ತಾರೆ. ಸೊ ಈಗ ಕರ್ನಾಟಕದಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರಲಿಕ್ಕೆ ಈಗಲೇ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಾದ್ರೂ ಸರಿ ಅಧಿಕಾರಕ್ಕೆ ತರಬೇಕು ಅಂದ್ರೆ ಕಾ ಇರೋ ಕಾಂಗ್ರೆಸ್ ಅನ್ನು ಹೊಡೆದಾಕಿದ್ರೆ ಅಷ್ಟೇ ಸಾಧ್ಯ. ಒಂದ್ ವೇಳೆ ಕಾಂಗ್ರೆಸ್ ಹೊಡೆದಾಕ್ಲಿಲ್ಲ ಅಂದ್ರೆ ಅದು ಕಷ್ಟ ಸಾಧ್ಯ. ಆದ್ರೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೋಯ್ತಾರೆ, ಆದ್ರೆ ಹೋಗ್ತೀನಿ ಅಂತ ಹೊರಟರು ಕೂಡ ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಮೂವತ್ತರಿಂದ ನಲವತ್ತು ಜನ ಶಾಸಕರು ಅಥವಾ ಐವತ್ತು ಜನ ಶಾಸಕರ ಬೆಂಬ ಬೆಂಬಲವನ್ನು ಕೊಡ್ಬೋದು. ಕಾಂಗ್ರೆಸ್ ಇಂದ ಮುಖ್ಯಮಂತ್ರಿ ಆಯ್ತೀನಿ ಅಂದ್ರೆ ಚೆಲುವರಾಯಸ್ವಾಮಿ ಟೀಮ್ ಇರ್ಬೋದು ಅಥವಾ ಬೇರೆ ಬೇರೆ ಏನೆಲ್ಲ ಡಿ ಕೆ ಬೆಂಬಲಿಗರಿದ್ದಾರೆ ಅವರೆಲ್ಲರೂ ಬೆಂಬಲಿಸ್ಬೋದು ಶಾಸಕರು. ಆದ್ರೆ ಇವ್ರು ಬಿಜೆಪಿಗೆ ಹೋಗ್ತೀನಿ ಅಂದಾಗ ಬೆಂಬಲವನ್ನು ಕೊಡ್ಬೇಕಲ್ಲ. ಕಾರಣ ಏನಂದ್ರೆ ಮರುಚುನಾವಣೆಯನ್ನು ಎದುರಿಸಬೇಕು. ಜೊತೆಗೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಬಿಜೆಪಿಗೆ ಅಂತಹ ಒಂದು ಇಡ್ತಾ ಇಲ್ಲ, ಬಿಜೆಪಿಗೆ ಅಂತಹ ಒಂದು ಇಡ್ತಾ ಇಲ್ಲ ಕರ್ನಾಟಕದಲ್ಲಿ. ಜೊತೆಗೆ ಈಗ ಈಗ ಬಿಜೆಪಿ ಕರ್ನಾಟಕದಲ್ಲಿ ಇರುವ ಸ್ಥಿತಿಯಲ್ಲಿ ಚುನಾವಣೆಯನ್ನು ಗೆಲ್ಲೋದು ಅಷ್ಟು ಸುಲಭದ ಮಾತಲ್ಲ. ರಾಜೀನಾಮೆಯನ್ನು ಕೊಟ್ಟು ಹೋದ್ರೆ ಚುನಾವಣೆಯನ್ನು ಗೆಲ್ಲೋದು ಅಷ್ಟು ಸುಲಭದ ಮಾತಲ್ಲ. ಆಗ್ಯೂ ಆದಾಗ್ಯೂ ಕೂಡ ಡಿ ಕೆ ಶಿವಕುಮಾರ್ ಜೊತೆ ಹೋದ್ರೆ ಏನೋ ಹದಿನೈದರಿಂದ ಇಪ್ಪತ್ತು ಜನ ಎಮ್ ಎಲ್ ಎಗಳನ್ನ ಇವ್ರು ಕರ್ಕೊಂಡು ಹೋಗ್ಬೋದು. ಜೊತೆಗೆ ಅಲ್ಲಿ ಕುಮಾರಸ್ವಾಮಿ ಒಪ್ಪಬೇಕಲ್ಲ, ಇವ್ರು ಮೂವತ್ತು ಜನರನ್ನೇ ಕರ್ಕೊಂಡು ಹೋದ್ರು ಕೂಡ ಅಥವಾ ನಲವತ್ತು ಜನರನ್ನ ಹೋದ್ರು ಕೂಡ ಅಲ್ಲಿ ಕುಮಾರಸ್ವಾಮಿ ಒಪ್ಪಬೇಕು. ಒಂದ್ ವೇಳೆ ಕುಮಾರಸ್ವಾಮಿ ಒಪ್ಪಲಿಲ್ಲ ಅಂದ್ರೂ ಕೂಡ ಇವ್ರು ಸರ್ಕಾರ ರಚನೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ.
ಅಷ್ಟು ಸುಲಭದ ಮಾತಲ್ಲ. ಕಾರಣ ಏನಂದ್ರೆ, ಡಿ ಕೆ ಶಿವಕುಮಾರ್ ಮತ್ತೆ ಮುಖ್ಯಮಂತ್ರಿ ಆಯ್ತಾರೆ ಅಂದ್ರೆ ಕುಮಾರಸ್ವಾಮಿ ಅಷ್ಟು ಸುಲಭವಾಗಿ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು ಕುಮಾರಸ್ವಾಮಿಗೆ ಇಷ್ಟ ಇಲ್ಲ. ಜೊತೆಗೆ ತನ್ನ ಮಗನನ್ನ ಎರಡು ಮೂರು ಬಾರಿ ಸೋಲಿಗೆ ಕಾರಣ ಆಗಿರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅಂತ ಅವ್ರು ಹೇಳ್ತಾರೆ. ಎರಡು ರಾಮನಗರದಲ್ಲಿ ಮತ್ತೆ ಚನ್ನಪಟ್ಟಣದಲ್ಲಿ ಹೀನಾಯ ಸೋಲಿಗೆ ಕಾರಣ ಆಗಿದ್ದು ಇದೇ ಡಿ ಕೆ ಶಿವಕುಮಾರ್. ಇಂಥ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಯ್ತಾರೆ ಅಂದ್ರೆ ಕುಮಾರಸ್ವಾಮಿ ಒಪ್ಪಬೇಕಲ್ಲ. ಸೊ ಹಾಗಾಗಿ ಈಗ ಒಂದು ಕೆ ಪಿ ಸಿ ಸಿ ಹುದ್ದೆಯನ್ನು ಬಿಟ್ಕೊಡ್ಬೇಕು, ಜೊತೆಗೆ ಬೆಂಗಳೂರು ಉಸ್ತುವಾರಿಯನ್ನು ನಮಗೆ ಬಿಟ್ಕೊಡಿ ಅಂತ ಕೇಳಲಿಕ್ಕೆ ಆರಂಭ ಆಗಿದೆ. ಸೊ ಈ ಎಲ್ಲ ಇದರಲ್ಲಿ ಇರೋದಕ್ಕಿಂತ ನಾನು ನಲ್ವತ್ತರಿಂದ ನನ್ನ ಬೆಂಬಲಿಗರಲ್ಲಿರ್ತಾ ನನ್ನ ಬೆಂಬಲಿಗರಿದ್ದರೆ ಅದರಲ್ಲಿ ಒಂದು ಮೂವತ್ತರಿಂದ ನಲವತ್ತು ಜನ ಶಾಸಕರ ಜೊತೆ ಬಂದರೆ ಅವ್ರನ್ನ ಕರ್ಕೊಂಡೋಗಿ ಸೊ ಬಿ ಜೆ ಪಿಯಲ್ಲಿ ಮುಖ್ಯಮಂತ್ರಿ ಆಗೋದು. ಸೊ ಅಧಿಕಾರ ಇದ್ದಾಗ ಚುನಾವಣೆಯನ್ನು ಎದುರಿಸಿ ಗೆಲ್ಲಿಸ್ಕೊಳ್ಳೋದು ಸುಲಭ. ಅದಕ್ಕೆ ಏನು ಬೇಕೋ ಆ ವ್ಯವಸ್ಥೆಯನ್ನು ಹೈಕಮಾಂಡ್ ಮಾಡ್ತಾರೆ, B J P high command ಮಾಡ್ತಾರೆ. ಈ ಎಲ್ಲ ಕಾರಣಗಳಿಗೋಸ್ಕರನೇ ಈಗ ವಿಜಯೇಂದ್ರ ಮುಖಾಂತರ ಒಂದು ಸುತ್ತಿನ ಮಾತುಕತೆಯನ್ನೇ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಹಾಗಾಗಿ ಧೈರ್ಯವಾಗಿ ಎ ಐ ಸಿ ಸಿ ಅಧ್ಯಕ್ಷರಿಗೆ ಡಿ ಕೆ ಶಿವಕುಮಾರ್ ಅವಮಾನವನ್ನು ಮಾಡಿದ್ರು. ಏನ್ ಎ ಐ ಸಿ ಸಿ ಅಧ್ಯಕ್ಷರು ಹೇಳಿದ್ರು ಅದನ್ನೇ ಮಾಡಬಾರ್ದು ಅಂತ ಹೇಳಿದ್ದನ್ನೇ ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಮಾತಿಗೆ ವಿರುದ್ಧವಾಗಿ ಅವರು ಹೋಗಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮುಳುಗಿದ್ದಾರೆ ಅಂತ ಹೇಳಲಾಗ್ತಿದೆ. ಏನು ಹೈಕಮಾಂಡ್ ಇದೆ, ಹೈಕಮಾಂಡ್ ಆದೇಶವನ್ನು ನಾನು ಉಲ್ಲಂಘಿಸ್ತೇನೆ ಅನ್ನೋ ಒಂದು ಮುನ್ಸೂಚನೆಯನ್ನು ಕೊಟ್ರ, ಅಥವಾ ಹೈಕಮಾಂಡ್ಗೆ ನಾನು ಬಂಡಾಯ ಹೇಳಕ್ ರೆಡಿ ಇದ್ದೀನಿ, ನಿಮ್ಮ ಪಕ್ಷವನ್ನು ಬಿಟ್ಟೋಗ್ಲಿಕ್ಕೆ ರೆಡಿ ಇದ್ದೀನಿ ಅನ್ನೋ ಒಂದು ಮುನ್ಸೂಚನೆಯನ್ನ ಇದ್ರ ಮುಖಾಂತರ ಡಿ ಕೆ ಶಿವಕುಮಾರ್ ಕೊಟ್ರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.